ರಾಜ್ಯದಲ್ಲಿ ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆ ಏರಿಕೆಯಾಗಿ ಪ್ರಯಾಣಿಕರ ಬಸ್ ದರ, ಮೆಟ್ರೋ ದರ ಸೇರಿದಂತೆ ಎಲ್ಲವೂ ಹೆಚ್ಚಾಗಿದೆ. ಆದರೆ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳ ಬಾಡಿಗೆ ಮಾತ್ರ ತೀರಾ ಕಡಿಮೆ ಇದೆ. ಆದ್ದರಿಂದ ಇದೇ ಮೇ ಒಂದರಿಂದ ಜಾರಿಗೆ ಬರುವಂತೆ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳ ಬಾಡಿಗೆ ಹೆಚ್ಚಿಸಿದ್ದೇವೆ. ಗ್ರಾಹಕರು ಸಹಕಾರ ನೀಡಬೇಕು ಎಂದು ಮುತ್ಸಂದ್ರ ಜೆಸಿಬಿ ಶಶಿರೆಡ್ಡಿ ಮನವಿ ಮಾಡಿದ್ದಾರೆ.
ಅಸೋಸಿಯೇಷನ್ ಮಾಡಿ ಒಂದು ರೇಟ್ ಫಿಕ್ಸ್ ಮಾಡಿ ಎಲ್ಲ ಕಂಪ್ನಿಯವ್ರು ಕೊಡೋಣ. ಅಸೋಸಿಯೇಷನ್ ಅವರು ಹೋಗಿ ಮಾಡ್ಲಿ. ಯೂನಿಯನ್ ಕ್ರಿಯೇಟ್ ಮಾಡ್ತೀವಿ, ಅದಕ್ಕೊಂದು ಸ್ಟಿಕ್ಕರ್ ಕೊಡ್ತೀವಿ. ನಮ್ದು ಯಾವ್ಯಾವ ಸ್ಟಿಕ್ಕರ್ ಹಾಕಿದೀವೋ ಗಾಡಿ ಅದು ಈ ಲೋಕಲಲ್ಲಿ ಅವ್ರವ್ರು ಓಡಬೇಕು. ಅದಕ್ಕೊಂದು ಸಹ ಸದಸ್ಯತ್ವ ಅಂದ್ಬಿಟ್ಟು ಒಂದು ರೇಟ್ ಫಿಕ್ಸ್ ಮಾಡ್ತೀವಿ.
ಪೇಮೆಂಟ್ ವಿಚಾರಗಳಲ್ಲಿ ಕಂಪ್ನಿಗಳಲ್ಲಿ ಹೋಗಿ ಮಾಡ್ತಾರೆ. ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳಾದರೂ ಪೇಮೆಂಟ್ಗಳು ಬರ್ತಾ ಇರಲ್ಲ. ಇದನ್ನೆಲ್ಲ ಸ್ವಲ್ಪ ಖಂಡಿಸ್ಬೇಕು.
ಆನೇಕಲ್ ಕ್ಷೇತ್ರ, ಬೆಂಗಳೂರು, ಹೊಸಕೋಟೆ ಮೂರು ಸೇರುತ್ತೆ. ಅಂದ್ರೆ ಇಲ್ಲಿ ಇದೇ ತರ ಇಲ್ಲಿಂದೇ ಗಾಡಿ ಓಡ್ಬೇಕಂತೇನಿಲ್ಲ.
ಹೌದು, ವರ್ತೂರು ಸಮೀಪದ ಮಧುರಾ ನಗರ ಮೂರನೇ ಹಂತದ ಶ್ರೀ ಮಧುರಾಂಬಿಕಾ ದೇವಸ್ಥಾನದ ಸಮೀಪದಲ್ಲಿ ಜೆಸಿಬಿ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ನೂರಾರು ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡಿದ ಬಳಿಕ ಮಾತನಾಡಿದ ಜೆಸಿಬಿ ಶಶಿ ರೆಡ್ಡಿ ಅವರು, ಕಳೆದ ಸುಮಾರು ವರ್ಷಗಳಿಂದ ಒಂದು ಗಂಟೆಗೆ ಎಂಟುನೂರರಿಂದ ಒಂಬೈನೂರು ರೂಪಾಯಿ ಜೆಸಿಬಿ ಬಾಡಿಗೆ ಇದೆ ಹಾಗೂ ಟ್ರ್ಯಾಕ್ಟರ್ ಬಾಡಿಗೆ ಒಂದು ದಿನಕ್ಕೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಮಾತ್ರ ಇದೆ. ಆದರೆ ಈಗ ಡೀಸೆಲ್ ಬೆಲೆ ಗಗನಕ್ಕೆ ಏರಿದ್ದು ವಾಹನ ಚಾಲಕರ ಸಂಬಳ ಹಾಗೂ ಡೀಸೆಲ್ ಹಣ ಸರಿ ಹೋಗುತ್ತಿದೆ. ಲಕ್ಷ ಲಕ್ಷ ಬಂಡವಾಳ ಹಾಕಿದ ಮಾಲೀಕರ ಗತಿಯೇನು? ಆದ್ದರಿಂದ ನಮ್ಮ ಅಸೋಸಿಯೇಷನ್ನ ಎಲ್ಲ ಸದಸ್ಯರ ಬಳಿ ಚರ್ಚೆ ಮಾಡಿ ಮೇ ಒಂದನೇ ತಾರೀಕಿನಿಂದಲೇ ಒಂದು ಗಂಟೆಗೆ ಜೆಸಿಬಿ ಬಾಡಿಗೆ ಸಾವಿರದ ನೂರು ರೂಪಾಯಿಗಳಾಗಿದ್ದು ಮಿನಿಮಮ್ ಮೂರು ಗಂಟೆಗೆ ಮೂರ್ ಸಾವಿರದ ಐನೂರು ಆಗಿದೆ. ಅದೇ ರೀತಿ ಟ್ರ್ಯಾಕ್ಟರ್ ಬಾಡಿಗೆ ದಿನಕ್ಕೆ ಮೂರ್ ಸಾವಿರದ ಐನೂರು ರೂಗಳಾಗಿ ಸಂಘದಿಂದ ತೀರ್ಮಾನಿಸಿದ್ದೇವೆ. ಎಲ್ಲಾ ಗ್ರಾಹಕರು ಇದಕ್ಕೆ ಸಹಕಾರ ನೀಡಬೇಕು ಎಂದರು.
ಅದು ಯೂನಿಯನ್ ಕ್ರಿಯೇಟ್ ಮಾಡ್ತೀವಿ, ಅದಕ್ಕೊಂದು ಸ್ಟಿಕ್ಕರ್ ಕೊಡ್ತೀವಿ. ನಮ್ದು ಯಾವ್ಯಾವ ಸ್ಟಿಕ್ಕರ್ ಹಾಕಿದೀವೋ ಗಾಡಿ ಅದು ಈ ಲೋಕಲಲ್ಲಿ ಅವ್ರವ್ರು ಓಡಬೇಕು. ಅದಕ್ಕೊಂದು ಸಹ ಸದಸ್ಯತ್ವ ಅಂದ್ಬಿಟ್ಟು ಒಂದು ರೇಟ್ ಫಿಕ್ಸ್ ಮಾಡ್ತೀವಿ, ಅದಕ್ಕೊಂದು ಆಫೀಸ್ ಕ್ರಿಯೇಟ್ ಮಾಡ್ತೀವಿ. ಅದ್ರ ಪ್ರಕಾರ ಅಸೋಸಿಯೇಷನ್ ಏನು ಹೇಳುತ್ತೋ ಅದ್ರ ಪ್ರಕಾರ ಮಾಡ್ಕೊಂಡ್ಲಿ, ಅದಕ್ಕೇನು ತೊಂದರೆ ಇಲ್ಲ. ನಾವು ಸಾವಿರದ ನೂರು ರೂಪಾಯಿ ಮಾಡಿದ್ದೀವಿ. ಆ ಸಾವಿರದ ನೂರು ರೂಪಾಯಿ ಅವ್ರು ಬಂದು ಯಾರೇ ಬಂದು ಮಾಡಲಿ, ಒಂದು ಮೆಂಬರ್ಶಿಪ್ ತಗೊಳ್ಳಿ, ಮಾಡಲಿ, ತೊಂದರೆ ಇಲ್ಲ. ಆದರೆ ಜೆ ಸಿ ಬಿ ಅವ್ರು ಲಾಸ್ ಆಗಬಾರ್ದು ಎಂಡ್ ಆಫ್ the day. ಅದನ್ನ ನಾವು ಮೈನ್ ಉದ್ದೇಶ ಇಟ್ಕೊಂಡು ಇವತ್ತು ಸ್ಟ್ರೈಕ್ ಮಾಡಿರೋದು. ಕಡಿಮೆ ಹೋಗೋಕ ಚಾನ್ಸ್ ಇಲ್ಲ, ಯಾಕಂದ್ರೆ ಎಲ್ಲಾ ಜೆ ಸಿ ಬಿ ಅವರು ದೇವರಣ್ಣ ಹೇಳ್ತೀನಿ, ಇವಾಗ ಇರೋ ಜೆ ಸಿ ಬಿ ಮಾಲೀಕರು ಮನ್ಸು ಮನ್ಸತ್ವದಿಂದ ಗಾಡಿ ಓಡಿಸಿದ್ರೆ ಕೈಯಿಂದ ಹೋಯ್ತದೆ. ಏ ಒಂಬೈನೂರು ರೂಪಾಯಿಗೆ ಏನು ಒಂಬೈನೂರು ರೂಪಾಯಿಗೆ ಮಾಡ್ತಾವ್ರಲ್ಲ ಗಂಟೆಗೆ, ಇ ಎಮ್ ಐ ಕಟ್ಟಕ್ ಆಗ್ತಾ ಇಲ್ಲ, ಬಿಂಕಕ್ಕೆ ಗಾಡಿ ಓಡಿಸ್ತವ್ರೆ. ಯಾರು ಸಾವಿರದ ನೂರು ರೂಪಾಯಿ ಫಿಕ್ಸ್ ಮಾಡಿದ್ರೆ ಯಾರು ಕಮ್ಮಿಗೆ ಹೋಗಲ್ಲ. ಕೆಲಸ ಇಲ್ಲ ಅಂದ್ರೂ ಇವತ್ತು ದುಡ್ದಿರೋ ನಾಳೆ ಸಾವಿರದ ನೂರು ಕೊಟ್ರೆ ಅವ್ನಿಗೇನೋ ಲಾಭ ಮಾಡ್ಕೊಂತಾನೆ. ಒಂಬೈನೂರು ರೂಪಾಯಿ ಅದೆಲ್ಲ ಮಾಡಿರೋದು ಔಟ್ಸೈಡಿಂದ ಬಂದಿರೋ ಗಾಡಿಗಳು. ಸೊ ಅವರೆಲ್ಲ ಬುದ್ಧಿ ತಿಳ್ಕೊಂಡು ಅಸೋಸಿಯೇಷನ್ಗೆ ಬಂದು ಮಾತಾಡಿ ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ಮಾಡಬೇಕು ಅಂತ ನಮ್ಮ ವಿನಂತಿ ಸರ್.
ಬಳಿಕ ಬೆಳ್ಳಿಕೆರೆ ಅನಂತು ಅವರು ಮಾತನಾಡಿ, ಕೇವಲ ನಮ್ಮ ವಾಹನಗಳೇ ಇಲ್ಲಿ ಕೆಲಸ ಮಾಡಬೇಕು ಅಂತ ಇಲ್ಲ. ನಮ್ಮ ಸಂಘದಲ್ಲಿ ನೋಂದಣಿ ಮಾಡಿಸಿ ಚೀಟಿ ಪಡೆದುಕೊಂಡು ಜೆಸಿಬಿಗಳ ಮೇಲೆ ಅಂಟಿಸಿಕೊಂಡು ಯಾವ ಜಿಲ್ಲೆ ಅಥವಾ ಯಾವ ತಾಲೂಕಿನ ವಾಹನಗಳು ಬೇಕಾದರೂ ಕೆಲಸ ಮಾಡಬಹುದು. ಆದರೆ ನಮ್ಮ ಸಂಘದಲ್ಲಿ ನೋಂದಣಿ ಮಾಡಿಸದ ವಾಹನಗಳು ಇಲ್ಲಿ ಕೆಲಸ ಮಾಡಲು ಬಿಡುವುದಿಲ್ಲ ಹಾಗೂ ಇಲ್ಲಿ ಬಿಲ್ಡರ್ಗಳು ಬೇರೆ ಕಡೆಯಿಂದ ಬಂದು ಬೇರೆ ಕಡೆಯ ಜೆಸಿಬಿ ಟ್ರ್ಯಾಕ್ಟರ್ಗಳನ್ನ ತಂದು ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ. ಇನ್ನು ಮುಂದೆ ಯಾರೇ ಬಂದು ಇಲ್ಲಿ ಕೆಲಸ ಮಾಡಬೇಕಾದ್ರೂ ನಮ್ಮ ಸಂಘದಲ್ಲಿ ನೋಂದಣಿ ಮಾಡಿಸಿಕೊಂಡು ಕೆಲಸ ಮಾಡಬೇಕು ಎಂದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಅನಂತು ಅಂತ, ಬೆಳ್ಳಿಕೆರೆಯಿಂದ, ಹೊಸಕೋಟೆ ತಾಲೂಕು. ಈ ಮಧುರಾನಗರ ಸುತ್ತಮುತ್ತ ಎಲ್ಲ ಪೂರ್ತಿ ಕಡೆ ನಾವು ಕೆಲಸಗಳು ಮಾಡ್ತೀವಿ. ಇಲ್ಲಿ ಪ್ರಾಬ್ಲಮ್ ಏನಿದೆ ಅಂದರೆ, ಇವತ್ತು ಈಗಾಗಲೇ ನಮ್ಮ ಸ್ನೇಹಿತರಾದ ಶಶಿ ಅವರು ಮತ್ತು ನಮ್ಮ ನಾಗರಾಜಣ್ಣ ಅವರು ಎಲ್ಲರೂ ಮಾತಾಡೋ ಈ ಥರ ಏನಿದೆ ಇವತ್ತು ಸಿಚುವೇಶನ್ ಇದೆ ಏನಿದೆ ಇದೆಲ್ಲ ಹೇಳಿದ್ರು. ಅದರಲ್ಲೂ ಕೆಲವು ಪಾಯಿಂಟ್ಸ್ ಬಿಟ್ಟಿದ್ದಾರೆ. ಏನಂದರೆ, ಈ ಒಂದು ಬೇರೆ ಕಡೆಯಿಂದ ಬಿಲ್ಡರ್ಗಳು ಬರ್ತಾ ಇದ್ದಾರೆ, ಬಿಲ್ಡರ್ಸ್ ಬರ್ತಾ ಇದ್ದಾರೆ, ಅವ್ರು ನಮ್ಮಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮಗೂ ಖುಷಿನೇ, ಡೆವಲಪ್ಮೆಂಟ್ ಮಾಡಲಿ ಅಂತಲೇ ನಾವುಗಳೂ ಇದು ಮಾಡ್ತಾ ಇದೀವಿ, ಸಹಕಾರ ಕೊಡ್ತಾ ಇದೀವಿ. ಅದು ಬಿಟ್ಟು ಅವ್ರೇನು ಮಾಡ್ತಾ ಇದ್ದಾರೆ, ಅವ್ರದ್ದೇ ಆದ ಜನ ಕರ್ಕೊಂಬರೋದು, ಅವ್ರದ್ದೇ ಆದ ಗಾಡಿಗಳು ಕರ್ಕೊಂಬರೋದು. ಬಟ್ ಇದು ಬೇಡ. ಇಲ್ಲಿ ಲೋಕಲಲ್ಲಿ ಇದ್ದೀವಿ, ಇಲ್ಲಿರ್ತಕ್ಕಂಥ ಜನ ಇವತ್ತು ಎಲ್ಲೇ ಯಾವುದೇ ಒಂದು ಏರಿಯಾನಲ್ಲಿ ಒಂದು ಕಂಪ್ನಿ ಅಥವಾ ಏನೇ ಒಂದು ಸೃಷ್ಟಿ ಮಾಡ್ತೀವಿ ಅಂದರೆ ಏನಕ್ಕೆ ಮಾಡ್ತಾರೆ? ಅಟ್ಲೀಸ್ಟು ಇಲ್ಲಿರ್ತ ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ಕೆಲಸ ಸಿಗಲಿ ಅಲ್ವಾ, ಕೆಲಸ ಸಿಗಲಿ ಅಥವಾ ಅವ್ರಿಗೇನಾದರೂ ಒಂದು ಮೇಲೆ ಬರಲಿ ಅನ್ನೋ ಲೆಕ್ಕಾಚಾರದಲ್ಲಿ ಈ ಇದು ಕೆಳಗಡೆ ಇರುತ್ತೆ, ಏನೋ ಒಂದು ಇದ್ರಲ್ಲಿ ಆರ್ಥಿಕತೆ ಕೆಳಗಡೆ ಇರುತ್ತೆ, ಅಭಿವೃದ್ಧಿ ಆಗಲಿ ಅನ್ನೋ ಕಾರಣದಿಂದ ಏನು ಮಾಡ್ತಾ ಇದ್ದಾರೆ, ಎಲ್ಲರೂ ಒಂದೊಂದು ಕಂಪ್ನಿ ತರೋದು ಅಥವಾ ಈ ಥರ ಏನೋ ಒಂದು ಇದು ಮಾಡೋದು. ಇದು ಬಂದಿದೆ. ಇಲ್ಲಿ ನಾವು ಲೋಕಲಿಸಮಲ್ಲಿನೇ ನಮಗೇನೆ ಇಲ್ಲಿ ಕೆಲಸ ಸಿಗಲಿಲ್ಲ, ಬೇರೆ ಎಲ್ಲಿಂದನೋ ಬಂದು ಕೆಲಸ ಮಾಡ್ತಾರೆ ಅನ್ನೋದಾದರೆ ಇಲ್ಲಿರೋರು ಎಲ್ಲಿ ಹೋಗಬೇಕು? ಇವತ್ತು ಬೆಂಗಳೂರು ಬೆಂಗಳೂರೇ ಆ್ಯಕ್ಚುಲಿ ಎಲ್ಲ ಬಂದು ಬೆಂಗಳೂರಲ್ಲೇ ಏನಾಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇಲ್ಲಿರೋರು ನಾವು ಎಲ್ಲಿ ಹೋಗಬೇಕು? ನಮ್ಮದು ಒಂದು ಕ್ವಶನ್ ಈ ಥರ ಇದೆ.
ನಮ್ಮ ಹೆಸರು ಗಿರೀಶ್ ರೆಡ್ಡಿ ಅಂತ, ಮುಸ್ಸಂದ್ರ. ಈ ಇವತ್ತು ಬಂದು ಕಾರಣ ಏನಂತ ಹೇಳಿದ್ರೆ, ಮಧುರಾಂಬಿಕಾ ಜೆ ಸಿ ಬಿ ಮತ್ತು ಟ್ರ್ಯಾಕ್ಟರ್ ಅಸೋಸಿಯೇಷನ್ ಕಡೆಯಿಂದ ಇವತ್ತಿನ ದಿನ ಎಲ್ಲ ಸುಮಾರು ನೂರು ನೂರ ಜೆ ಸಿ ಬಿ ಕ ಟ್ರ್ಯಾಕ್ಟ್ರು ಎಲ್ಲ ಬಂದು ಇವತ್ತು ದಿನ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಮತ್ತು ಸ್ಪೇರ್ ಪಾರ್ಟ್ಸ್ ಎಲ್ಲ ರೇಟ್ ಜಾಸ್ತಿ ಆಗಿದೆ. ಅದೇ ರೀತಿ ಇದು ಆಪ್ರೇಟರ್ಗೆಲ್ಲ ಜಾಸ್ತಿ ಪೇಮೆಂಟ್ ಎಲ್ಲ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಇವತ್ತಿನ ದಿನ ನಾವೆಲ್ಲ ಸ್ಟ್ರೈಕ್ ಮಾಡಿಬಿಟ್ಟು ರೈಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಬೆಲೆ ಜಾಸ್ತಿ ಮಾಡ್ತಾಯಿದ್ವಿ. ಮತ್ತು ಒನ್ ಅವರ್ ಬಂದುಬಿಟ್ಟು ಮೂರು ಸಾವಿರ ಮಿನಿಮಮ್ ಮಿನಿಮಮ್ ಮೂರು ಸಾವಿರ ಇದ್ವಿ, ಇವಾಗ ಮೂರುವರೆ ಮೂರುವರೆ ಮಾಡ್ತಾಯಿದ್ದೀವಿ. ಆಮೇಲೆ ಗಂಟೆಗೆ ಒಂದು ಗಂಟೆಗೆ ಬಂದುಬಿಟ್ಟು ಒಂಬೈನೂರು ಇದ್ದಿದ್ದು ಇವಾಗ ಸಾವಿರದ ನೂರು ರೂಪಾಯಿ ಮಾಡ್ತಾಯಿದ್ದೀವಿ. ಅದೇ ರೀತಿ ಟ್ಯಾಕ್ಟ್ರಿಗೆ ಎರಡು ಎರಡೂವರೆ ಇದ್ದಿದ್ದು ಮೂರು ಸಾವಿರ ಮಾಡ್ತಾಯಿದ್ವಿ. ಎಲ್ಲ ಇವತ್ತಿನ ದಿನ ಮೀಟಿಂಗ್ ಮಾಡಿಬಿಟ್ಟು ಕೈಗೊಂಡ್ಬಿಟ್ಟು ಇದು ಮಾಡ್ತಾಯಿದ್ವಿ. ಆದ್ದರಿಂದ ಎಲ್ಲರೂ ಸಹಕರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ನಾವು.
ಕ್ಷೇತ್ರ, ಬೆಂಗಳೂರು, ಹೊಸಕೋಟೆ ಮೂರು ಸೇರುತ್ತೆ. ಅಂದ್ರೆ ಇಲ್ಲಿ ಇದೇ ತರ ಇಲ್ಲಿಂದೇ ಗಾಡಿ ಓಡ್ಬೇಕಂತೇನಿಲ್ಲ, ಇದೇ ತಾಲೂಕುದು ಓಡ್ಬೇಕಂತಿಲ್ಲ. ಪ್ರಜೆ ಯಾರೇ ಆಗಿರ್ಲಿ ಇಲ್ಲಿ ಬಂದು ಕೆಲಸ ಮಾಡ್ಕೊಂಡು ಗಾಡಿಯಲ್ಲಿ ಬದುಕಿ ಜೀವನ ಮಾಡ್ಬೇಕಂದ್ರೆ ಅಸೋಸಿಯೇಷನ್ ಅಲ್ಲಿ ಸೇರ್ಕೋಬೇಕು. ಅಸೋಸಿಯೇಷನ್ ಏನ್ ಹೇಳುತ್ತೆ ಅದಕ್ಕೆ ತಲೆಬಾಗ್ಬೇಕು, ಮೆಂಬರ್ಶಿಪ್ ಆಗ್ಬೇಕು, ಗಾಡಿ ಸ್ಟಿಕ್ಕರಿಂಗ್ ತಗೋಬೇಕು, ಅಲ್ಲಿ ಅವ್ರು ಗುರ್ತಿಸ್ಕೋಬೇಕು ಸಂಘದಲ್ಲಿ. ಆ ಥರ ಮಾಡ್ಕೊಂಡು ಮಾಡ್ಕೊಂಡ್ರೆ ಇದರಲ್ಲಿ ಎಲ್ಲರಿಗೂ ಬೆನಿಫಿಟ್ ಇದೆ. ಎರಡನೇದೇನಂದ್ರೆ ಏನೀಗ ಅಸೋಸಿಯೇಷನ್ ಏರಿಯಾನಲ್ಲಿ ನೂರ ಮೂವತ್ತು ನೂರ ನಲ್ವತ್ತು ಗಾಡಿ ಆಗುತ್ತೆ ಅಲ್ಲ, ಈ ಗಾಡಿ ಓನರ್ಸು ಯಾವುದೇ ಆಪರೇಟರ್ನ ಒಂದು ಗಾಡಿ ಓನರ್ ಹತ್ರ ಕೆಲಸ ಬಿಟ್ಟಿದ್ದಾನೆ ಅಂದ್ರೆ ಯಾಕೆ ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಬೇರೆಯವ್ರು ಕರ್ಕೋಬೇಕು, ಯಾರು ಕರ್ಕೊಳಂಗಿಲ್ಲ. ತುಂಬಾ ಪ್ರಾಬ್ಲಮ್ ನಡೀತಾರೆ ಜೆ ಸಿ ಬಿನಲ್ಲಿ. ಇದೊಂದೇ ಫಸ್ಟು ಒಳಗಿಮಿಕ್ಕಲ್ಲಿ ಕಡಿಮೆ ರೇಟ್ ಕೊಡ್ಸೋದು, ಎರಡನೇದು ಆಪರೇಟರ್ಗಳನ್ನ ಪರ್ಚೇಸ್ ಮಾಡೋದು, ಇದು ನಡೀತಾ ಇದೆ. ಎಲ್ಲರಿಗೂ ಒಂದೇ ನ್ಯಾಯ ಸಿಗ್ಬೇಕು ಅಂದ್ರೆ ಈ ಈ ಮುಖಾಂತರ ಈ ಸಂಘಟನೆ ಮುಖಾಂತರ ಹೋದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ನಮ್ದು ವಿನಂತಿ.
ನನ್ನ ಹೆಸರು ಮಂಜುನಾಥ್ ಅಂತ. ನಾವು ದೇವನಗುಂದಿಯಿಂದ ಬಂದಿದ್ದೀರಿ. ನಮ್ಮಲ್ಲಿ ನಮ್ಮ ಭಾಗದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜೆ ಸಿ ಬಿ ಇದೆ. ನಮ್ಮಲ್ಲೇ ಒಂದು ಒಗ್ಗಟ್ಟಿಲ್ಲ, ಒಡಕು ಮಾಡ್ತಾರೆ. ನಮ್ಮಲ್ಲಿ ಈಗ ನಾನು ಸಾವಿರ ರೂಪಾಯಿ ಸಾವಿರದ ನೂರು ಅಂತ ಹೇಳಿದ್ರೆ ಇನ್ನೊಬ್ಬ ಒಂಬೈನೂರು ಹೋಗ್ತಾನೆ. ಈ ಅಸೋಸಿಯೇಷನಲ್ಲಿ ಮಾಡ್ತಾ ಇರೋದು ಒಳ್ಳೆಯ ಕಾರ್ಯ ಇದು. ನಾನು ಹೇಳೋದೇನೆಂದರೆ ಇವರು ಆ ಭಾಗದಲ್ಲಿರುವಂಥವ್ರನ್ನ ಕನ್ವೀನಿಯನ್ಸ್ ಮಾಡಿ ಅವ್ರವ್ರು ಒಗ್ಗಟ್ಟು ಮಾಡಿ ಅವರನ್ನೆಲ್ಲ ಕರೆಸಿ ಇವರು ಅಸೋಸಿಯೇಷನ್ ಮಾಡೋಕ್ಕೆ ಮುಂಚೆ ನನಗೆ ಏನು ಹೇಳ್ತಾ ಇದ್ದಾರೆ ಇವರು, ಒಂದು ಭಾಗದಲ್ಲಿ ಎಷ್ಟೆಷ್ಟು ಗಾಡೀಲಿ ಇರ್ತೈತೆ ಆ ಭಾಗದಲ್ಲಿ ಯಾರನ್ನಾರು ಒಬ್ಬನ ರೆಡಿ ಮಾಡಿ ಅವ್ರ ಮೆಂಬರ್ಶಿಪ್ ಮಾಡಿಸಿ ಅವ್ರಿಗೆ ಒಂದು ಕನ್ವೀನಿಯನ್ಸ್ ಮಾಡಿ, ನೋಡಪ್ಪ ಈ ಥರ ಪ್ರಾಬ್ಲಮ್ಸ್ ಇದೆ, ಈ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ಬೇಕಾದ್ರೆ ಹಿಂಗೆ ಇರ್ತೈತೆ, ಎಲ್ಲರಿಗೂ ಪ್ರಾಬ್ಲಮ್ ಇದೆ, ನೀನು ನೀನು ಜೆ ಸಿ ಬಿಟ್ಟಿದ್ಯಾ, ನಾನು ಜೆ ಸಿ ಬಿಟ್ಟಿದ್ದೀನಿ, ನೀನು ನೀನು ಬೆಳಗ್ಗೆ ಹೋಗಿ ಸಾವಿರ ರೂಪಾಯಿಗೆ ಮಾಡೋದು, ಇನ್ನೊಬ್ಬನಾಗಿ ಒಂಬೈನೂರು ರೂಪಾಯಿಗೆ ಮಾಡೋದು, ಇದು ಇದಕ್ಕೆ ಕಂಟ್ರೋಲ್ ಮಾಡಬೇಕು. ಯಾಕಂದರೆ ನಾವು ನಿಮ್ಮ ಮುಂದೆ ಪ್ರ ಪ್ರಚಾರ ಮಾಡೋದಕ್ಕೆ ಹೇಳೋದು ದೊಡ್ಡ ವಿಷಯ ಅಲ್ಲ, ಅದು ಅದನ್ನು ಕಾರ್ಯಗತ ಮಾಡಬೇಕು. ಕಾರ್ಯಗತ ಮಾಡಬೇಕಂದ್ರೆ ನಾವು ಅಟ್ಲೀಸ್ಟ್ ನಾವು ಈ ಈಗ ಮಾಡಿದ್ದೀರಿ, ಬಟ್ ಈಗ ಸ್ಟಾರ್ಟಿಂಗ್ ಮಾಡೋರೆ ನಾವು ಎಲ್ಲರೂ ಕೈ ಜೋಡಿಸ್ತೀರಿ. ಯಾಕಂದರೆ ನನಗೂ ಶಶಿ ನನ್ನ ಆತ್ಮ ಫೋನ್ ಮಾಡ್ದೆ, ನಾನು ನಮ್ಮ ಜೆ ಸಿ ಬಿ ಎಲ್ಲರೂ ಕರ್ಕೊಂಬಂದಿದ್ದೀನಿ.
ನಮ್ಮ ಹೆಸರು ಆನಂದ್ ರೆಡ್ಡಿ ಅಂತ. ಈಗ ನಮ್ಮ ಸಹೋದರರೆಲ್ಲ ಮಾಡ್ತಾ ಇರೋದು ಒಳ್ಳೆಯದಕ್ಕೆ ಮಾಡ್ತಾ ಇದ್ದಾರೆ. ಬಟ್ ಇವರು ಏನು ಮಾಡ್ತಾರೆ ಅಂದರೆ ಬಿಲ್ಡರ್ಸು ಒಬ್ಬೊಬ್ಬರಿಗೆ ಈ ಮಣ್ಣು ಕೆಲಸ ಮಾಡೋರೆಲ್ಲ ಅವರೆಲ್ಲ ಅಸೋಸಿಯೇಷನ್ ಮಾಡ್ಕೊಂಡಿರ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ ಕೆಲಸಗಳು. ನಾವು ಜೆ ಸಿ ಬಿ ತಗೊಂಡಿರೋರು ನಾವು ಬಂಡವಾಳ ಹಾಕಿ ಮನೇಲಿ ಇಟ್ಕೊಂಡು ಗಾಡಿಗಳು ಪೂಜೆ ಮಾಡೋ ಸ್ಥಿತಿ ಬರ್ತಾ ಇದೆ ಇವಾಗ. ಇವಾಗೆಲ್ಲ ಮಾ ಇವಾಗ ಇವರೆಲ್ಲ ಮಾಡ್ತಾ ಇರೋದ್ರಿಂದ ನಾವು ಕೇಳ್ತಾ ಇರೋದು ಏನಂದರೆ, ಯಾರೇ ಬರಲಿ, ಔಟ್ಸೈಡ್ ಅವ್ರು ಬರಲಿ, ನಾವು ಒಂದು ಒಬ್ಬರು ಒಂದು ಹೋಗಿ ಒಂದು ರೇಟ್ ಮಾತಾಡಿದರೆ ಅದನ್ನು ಇದು ಮಾಡಲ್ಲ, ಇನ್ನೊಬ್ಬರು ಕಡಿಮೆ ಮಾಡಿ ಮಾತಾಡ್ತಾ ಇದ್ದಾರೆ. ಇದೆಲ್ಲ ಬೇಕಾಗಿಲ್ಲ.
ಇದೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಮಾಡಬೇಕಂತ ನಮ್ಮ ಅಸೋಸಿಯೇಷನ್ ಅವ್ರ ಲೀಡ್ರಿಗೆಲ್ಲ ಹಣ ಇದು ಮಾಡ್ತಾಯಿದ್ದೀವಿ, ವಿನಂತಿ ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಮಧುರಾ ನಗರ ರಂಜಿತ್ ಬಾಬು, ಸುನಿಲ್, ಬಳಗೆರೆ ಕೃಷ್ಣಪ್ಪ, ಅಜ್ಜುಗೊಂಡನಹಳ್ಳಿ ನಾಗಪ್ಪ, ಮುತ್ಸಂದ್ರ ಗಿರೀಶ್ ರೆಡ್ಡಿ, ಜೆಸಿಪಿ ಶಶಿರೆಡ್ಡಿ, ಬೆಳ್ಳಿಗೆರೆ ಅನಂತು ಬಾಬು, ಆರೋಹಳ್ಳಿ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.